ಹಲೋ ನಮಸ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವರ್ಷದಲ್ಲಿ ಇದೇ ಮೊದಲ ಲೋಡು. ಸೊ ಹಾಗಾಗಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದೆಲ್ಲ ಸಿಲ್ವರ್ ಸೌದೆ. ಜೊತೆಗೆ ನೋಡಿ, ತೋಟದಲ್ಲಿ ಹಲಸಿಕಾಯಿ ಸಿಕ್ಕೇ ಸಿಗುತ್ತೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ, ಜೊತೆಗೆ ನೀರು. ಲೋಡ್ ಮಾಡ್ತಾ ಇದ್ದೀವಿ, ಆಲ್ಮೋಸ್ಟ್ ಲೋಡ್ ಹಾಕಿ ಬಂದಿದೆ. ಆ್ಯಂಡ್ ಈ ವರ್ಷದ ಮೊದಲ ಲೋಡು, ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆಗುತ್ತೆ. ಆ್ಯಂಡ್ ಕಂಪ್ಲೀಟ್ ವಿಡಿಯೋ ಇದನ್ನು ಅನ್ಲೋಡ್ ಮಾಡಿ ಮ ಬರೋ ತನಕನೂ ಕೂಡ ಈ ವಿಡಿಯೋ ಇದೆ, ಸೊ ನೋಡಿ.
ಹಲಸಿನಕಾಯಿ ಏನಾ?
ಹಾಂ ಹಾಂ ಸರಿ.
ಹ್ಞೂ ಪರ್ಫೆಕ್ಟ್ ಮುತ್ತ.
ಸರಿ. ಕಟ್ಟೆ ಮೇಲೆ ನಿಂತ್ಕೋಬೇಕು.
ಆಯ್ತಾ? ಹಂಗಲ್ಲ ಕೊಡಿ.
ಮುತ್ತ ಏನಾದ್ರು ತೂಕ ಕಡಿಮೆ ಆಗವ? ಇವು ದಪ್ಪವು ಸ್ವಲ್ಪ ವೆಯ್ಟ್ ಕಡಿಮೆ ಆಗವ ಏನು?
ಎಂತ ಬೀಚ್ ಕಡಿಮೆಗೆ
ಹಾಂ,
ಓ ತಡೆ.
ಕಡಿಮೆ ಇಲ್ವಾ?
ಹಾಂ, ತಡೆ ತಡೆ ತಡೆ.
ಎಂಥ ಇದಕ್ಕೆ ಹೋದರೂ ಗೊತ್ತಾಗಲ್ಲ ಭವನ್, ಎಂಥ ಇದು.
ನೀರೆಲ್ಲ ಹಾಕಿರ್ತೀವಿ ಬಿಡಿ, ಎಲ್ಲ ನೋಡ್ತಾರ. ಕೊಡಂತಣ ತಗೊಂಬ ತಗೊಂಬ ಹಂಗೆ ಕೊಡ ಬಿಡು. ಬಿಟ್ಟು ಕಣ, ಬಿಟ್ಟು ತಿರ್ಸು.
ಬಿಡಿ ಬಿಡಿ.
ಗಡಿ ಹಾಕಕ್ಕೆ ಇಲ್ಲ ತಾಳ ರೀಪು
ಎಳ್ಕ.
ರೀಪಿಲ್ಲ ಅಂತದಿಲ್ಲ ಅಲ್ಲಿ ತಡಿ.
ಸಣ್ಣ ಮೀಡಿಯಂ ಕೂಡ.
ಯಾರಪ್ಪ ಅದು ಅಲ್ಲಿ ಹೋಗ್ತಾರನೋ? Hello, excuse me.
ಎಲ್ಲ ಮೊಗ್ಗಾಗೈತೆ ಅರ್ಧಂಬರ್ಧ, ಏನು ಕತೆ ಗೊತ್ತಿಲ್ಲ. ನೀರು ಹೊಡಿತೀರಾ? ಹ್ಞೂ ಎಷ್ಟು ನೀರು ಹೊಡಿಯೋದು? ಎಲ್ಲಿ ಎಲ್ಲಿಂದ ನೀರು ತರೋದು ಇದಕ್ಕೆಲ್ಲ? ಹ್ಞೂ
ಡ್ರೆಸ್ಸಿಂಗ್ ಮಾಡಿಲ್ಲ.
<laughs> ಹಬ್ಬ ಕ್ಯಾಮ್ರಾ ಮುಂದೆ ಬರೋಕ್ಕೆ ಹೆದರ್ತಾರೆ.
ಪಬ್ಲಿಸಿಟಿ ಅಂದ್ರೆ ಭಯ ಕಣೋ ಎಲ್ಲರಿಗೂ.
ಹಾಂ,
ರೋಬೋಟೋ ಸೆಲೆಕ್ಷನ್.
ಇಡ್ಲಿ ಬೆಳೆ ನಾಳೆಗೆ ಬೇಕಾದ್ರೆ ಸಾಕಾ? ಎಷ್ಟು ಊಟ ಊಟ ಮುರ್ಕೊಬತ್ತೀರಲ್ಲ.
ಬಂದಾಗಲೇ ಲೋಡ್ ಮಾಡಿದ್ರೆ ವಾಪಸ್ ಬರ್ಬೋದು.
ನೀವು ಹನ್ನೆರಡು ಗಂಟೆಗೆ ಅವು ಅವು ಬಂದಿತ್ತು. ನಾವು ಬಂದಾಗ ಲೋಡ್ ಮಾಡಿದ್ರೆ ಹನ್ನೆರಡು ಗಂಟೆಗೆ ಲೋಡ್ ಆಗೋದು.
ಗಾ ಗಾ ಏ ಗಾಡಿ ಹಿಂದಕ್ಕೆ ಬರ್ತೈತೆ, ಮುತ್ತೆ ಎಳಿತಾ ಇರೋದಕ್ಕೆ.
ತಡಿ ತಡಿಯ, ಹ್ಞೂ ಹೇಳ್ತೀನಿ.
ಹಾಂ, ಅಡ್ಕ ರೈಟ್ ರೈಟ್ ಬರ್ಲೆ ನಿಸಕಪ್ಪ.
ನನ್ನ ಟ್ಯಾಟನೂ ಅಲ್ಲಾಡ್ತಿಲ್ಲ ಹಬ್ಬ.
ಮುಚ್ಚಣ ಟೈಟ್ ಆಗಿಲ್ಲ ಎಂತದಿಲ್ಲ ಕಣೆ ಮುಚ್ಚಣ ಇದ್ದಾನೆ.
ಅದೇ ಆಗ ಹೊಡಿಯಕ್ಕಲ್ಲ
ಹೇಳ್ಕೊಡ ಹೇಳ್ಕೊಡ
ಎಂತದ?
ಇಲ್ಲೇ ಹಾಕೊಡ್ಲಾ? ನಂಗೆ ಐನೂರು ಕೊಟ್ಟಿರಿ. ಮಾಡಿದ ನೀರು ತಗೋ ಕೊಡಿ.
ದುಡ್ಡು ಬಿಡೋದು ಬಿಡ್ತಿರಣ್ಣ, ದುಡ್ಡು ಬಿಡೋದು ಹಾಕೋದು.
Let's start. ಹಾಂ ಬಾಯ್ಸ್,
ಹಾಯ್ ಹಾಯ್ ಮಾಡೋ ಅಂದ. ಏನಾಗ ಮುಖ ಮುಂದೆ ಹಾಯ್ ಮಾಡೋ.
ಕಾಲೇಜ್ ಮುಗೀತಾನ?
ಹಾ, ಮುಗೀತು.
ಹಾಂ ಹಾಂ.
ನಡಿ, ನಾನು ಚಿನಿ ಬೈಕಲ್ಲಿ ಬರ್ತೀನಿ ಅಲ್ಲಿ ಗಂಟ ಅಲ್ವಾ?
ಮುತ್ತು ಮುತ್ತುರಾಜ್ ಆಗಲ್ಲ.
ಕೊಟ್ಟು ಇಟ್ಕೊಳ್ಳಿ.
ಹಾಂ
ನನ್ನವು ನಾಲ್ಕು ಹಲ್ಲು ದವಡೆ ಹಲ್ಲು ಹೋಗಿದ್ದಾವೆ. ದಾನವಾಗಿ ಕೊಡುವವರು ಕೊಡಬಹುದು.
ಹ್ಞೂ ಟೈಮ್ ಬಂದು ಮೂರು ಗಂಟೆ ಆಗಿದೆ. ಗಾಡಿ ಲೋಡಾಗಿ ರೆಡಿ ಆಯಿತು, ಗಾಡಿ ಹೊರಡ್ತು. ಇವತ್ತು ಡ್ರೈವರ್ ಬರಲ್ಲ, ನಾನೇ ತೊಗೊಂಡೋಗ್ತೀನಿ. ಸೊ ಟೈಮು ಮೂರು ಗಂಟೆ ಮೂರು ಕಾಲಾಯಿತು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇವರೇ ಪಾರ್ಟಿ, ಇವ್ರಿಗೆ ಹಾಕಿದ್ದೀವಿ ಸೌದೆನ. ಟೈಮ್ ಬಂದು ಆರು ಗಂಟೆ ಅಕ್ಕಾಗಿದೆ ಈಗ. ನಾವಿವಾಗ ರಾಜನ್ ಬಿಲ್ಗುಲಿ ಹತ್ರ ಇದ್ದೀವಿ. ಹ್ಞೂ ನಾವೀಗ ಪುಟ್ಟಣ್ಣ ಕಣಗಾಲ್ ಊರಿನಲ್ಲಿದ್ದೀವಿ. ಇಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಮತ್ತು ಅವರ ಸಹಚರರು ಕೆಲವರು ಬಂದಿದ್ದಾರೆ ಇಲ್ಲಿ ಮತಯಾಚನೆಗೆ. ಸೊ ಇಲ್ಲಿಗೆ ಬಂದೆ ಆ್ಯಂಡ್ ಡೈರೆಕ್ಟ್ ಹೋಗಿ ನಾನು ನೋಡಿ ಈಗ ನಾನೀಗ ಹೋಗಿ ಅವ್ರನ್ನೆಲ್ಲರೂ ಮಾತಾಡ್ಸ್ಕೊಂಡು ಶೇಕ್ ಹ್ಯಾಂಡ್ ಮಾಡಿ I support you ಅಂತ ಹೇಳ್ಬಿಟ್ಟು ಬರ್ತೀನಿ.
ಕೇಂದ್ರ ಸರ್ಕಾರದ ಮಾಜಿ ಸಚಿವರು ಕೊನೆ ಕಾರ್ಯಕ್ರಮವಾಗಿ ಕಣಗಾಲ್ ಗ್ರಾಮವನ್ನ ನಿಗದಿ ಮಾಡಿಕೊಂಡು ನಾನು ಮನವಿ ಮಾಡೋದಿಷ್ಟೇ, ದೇಶ ಉಳಿಬೇಕೆ,
ವಿಡಿಯೋ ಇಷ್ಟ ಆಗ್ತಾಯಿದೆ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದೇಶ ನಮಗೆ ಉಳಿಬೇಕಾ ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಾಚ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು ದಯವಿಟ್ಟು.
ದೇಶ ಸುಭದ್ರವಾಗಿರ್ಬೇಕೆ, ನಮ್ಮ ದೇಶ ಶ್ರೀಮಂತ ದೇಶವಾಗಬೇಕೆ, ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಆಯ್ಕೆ ಆಗ್ಬೇಕೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರೇ ಜಾಸ್ತಿ ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ Please please please.
ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಅವರಿಗೆ ತಾವೆಲ್ಲರೂ.
ಅದಾದಮೇಲೆ ಏಳು ಏಳುವರೆ ಸಮಯ ಇದು. ಎಸ್, ಈಗ ರಿಟರ್ನ್ಸ್ ಊರ ಕಡೆ ಹೊರಟಿದ್ದೀವಿ ಇವಾಗ. ಎಸ್, ಅಪ್ಪ ಅಪ್ಪಂಗೆ ಟ್ರ್ಯಾಕ್ಟರ್ ಅವರು ಓಡಿಸ್ತಾರೆ ಅಂತ ಅವರು ಇಸ್ಕೊಂಡ್ರು. ಸೊ ನಾನು ಬೈಕ್ ಅರ್ಧ ದಾರಿನಲ್ಲಿ ನಿಲ್ಲಿಸಿದ್ದೆ. ಎಸ್, ನಾನು ಬೈಕ್ ತೊಗೊಂಡು ಹೊರಟೆ ಇವಾಗ. ನನಗೆ ಲೇಟ್ ಆಗುತ್ತೆ, ಪೇಟೆಗೆ ತನಕ ಹೋಗ್ಬೇಕು ನಾನು ಇವಾಗ. ಈ ಟೈಮಲ್ಲಿ ಆನೆ ಗಲಾಟೆ ಬೇರೆ ಜಾಸ್ತಿ, ಈ ಸಮಯದಲ್ಲಿ ಭಾರಿ ಓಡಾಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೇರಾಗಿ ಹೋಗ್ತಾ ಇದ್ದೀನಿ. ಆ ಮಿಡ್ಲಲ್ಲಿ ಬೇರೆ ನೋಡಿ ರೋಡ್ ಬೇರೆ ಹಾಕೊಂಬಿಟ್ಟವ್ರೆ ಅರ್ಧ, ಪೈಪೆಲ್ಲ ಪೈಪ್ ಫಿಟ್ ಮಾಡೋದಕ್ಕೆ. ಸೊ ಇಲ್ಲಿ ಬೇರೆ ಲೇಟ್ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ, ಬೇಗ ಹೋಗುವ.